ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಪ್ರಿಯಳೆ ನಿನ್ನನ್ನು ನೋಡುತ್ತಲಿರಲು ಕಾಳಿದಾಸನಾಗುವೆ ಅನ್ನುವ ಕವಿತೆ. ಪ್ರಿಯಳೆ ನಿನ್ನನ್ನು ನೋಡುತ್ತಲಿರಲು ಕಾಳಿದಾಸನಾಗುವೆ, ಮಾಯಾಲೋಕದಿ ವಿಹರಿಸೋ ಯೌವನಿಗನಾಗುವೆ, ಭಯ ಬಿಗುಮಾನ ಗಳಚಿ ತೋಳಿಗೆ ರೆಕ್ಕೆ ಹಚ್ಚಿ ಹಾರುವೆ. ಪ್ರಿಯಳೇ ನಿನ್ನನ್ನು ನೋಡುತ್ತಲಿರಲು ಕಾಳಿದಾಸನಾಗುವೆ, ಮಾಯಾಲೋಕದಲ್ಲಿ ವಿಹರಿಸೋ ಯೌವನಿಗನಾಗುವೆ, ಭಯ ಬಿಗುಮಾನ ಗಳಿಸಿ ತೋಳಿಗೆ ರೆಕ್ಕೆ ಹಚ್ಚಿ ಹಾರುವೆ. ಕೆಂದುಟಿಗೊಂದಿಷ್ಟು ನಗೆ ಲೇಪ ಹಿಗ್ಗಿದ ಕಂಗಳಲ್ಲಿ ನಗುವೆ, ನಂದನದೊಳರಳಿದ ಕೆಂದಾವರೆ ಕೊಳ ಕಂಡ ಮುದವೇ, ಬಂಧವೊಂದರ ಬಳ್ಳಿ ತೊಡರುವಾಟ ಮೈಮನದಿ ದಿನವೇ. ಕೆಂದುಟಿಗೊಂದಿಷ್ಟು ನಗೆಲೇಪ ಹಿಗ್ಗಿದ ಕಂಗಳಲ್ಲಿ ನಗುವೆ, ನಂದನದೊಳರಳಿದ ಕೆಂದಾವರೆ ಕೊಳ ಕಂಡ ಮುದವೇ, ಬಂದ ಒಂದರ ಬಳ್ಳಿ ತೊಡರುವಾಟ ಮೈಮನದಿ ದಿನವೇ. ಪ್ರಿಯಳೇ ನಿನ್ನನ್ನು ನೋಡುತ್ತಲಿರಲು ಕಾಳಿದಾಸನಾಗುವೆ, ಮಾಯಾಲೋಕದಲ್ಲಿ ವಿಹರಿಸೋ ಯೌವನಿಗನಾಗುವೆ, ಭಯ ಬಿಗುಮಾನ ಗಳಿಸಿ ತೋಳಿಗೆ ರೆಕ್ಕೆ ಹಚ್ಚಿ ಹಾರುವೆ. ಮೈ ಮಾಟದಲ್ಲಿ ಚಿತ್ರ ಕಂಗಳೆರಡು ನಕ್ಷತ್ರ ನನ್ನ ಕರೆಯುವೆ, ಮೈಮನದ ರಸಕಾವ್ಯ ಸೃಜಿಸುವ ಶೃಂಗಾರ ಸಿರಿರೂಪವೇ, ಮೈ ಮರೆಸಿಯೇ ವ್ಯಾಪಿಸಿ ತನುಮನವನಾವರಿಸಿ ನಿನ್ನ ನೆನವೇ. ಮೈಮಾಟದಲ್ಲಿ ಚಿತ್ರ ಕಂಗಳೆರಡು ನಕ್ಷತ್ರ ನನ್ನ ಕರೆಯುವೆ, ಮೈ ಮನದ ರಸಕಾವ್ಯ ಸೃಜಿಸುವ ಶೃಂಗಾರ ಸಿರಿರೂಪವೇ, ಮೈ ಮರೆಸಿಯೇ ವ್ಯಾಪಿಸಿ ತನುಮನವನಾವರಿಸಿ ನಿನ್ನ ನೆನವೇ. ಪ್ರಿಯಳೇ ನಿನ್ನ ನೋಡುತ್ತಲಿರಲು ಕಾಳಿದಾಸನಾಗುವೆ, ಮಾಯಾಲೋಕದಲ್ಲಿ ವಿಹರಿಸೋ ಯೌವನಿಗನಾಗುವೆ, ಭಯ ಬಿಗುಮಾನ ಗಳಿಸಿ ತೋಳಿಗೆ ರೆಕ್ಕೆ ಹಚ್ಚಿ ಹಾರುವೆ. ಉಟ್ಟದಟ್ಟಿಯ ಚೆಲ್ವಿಕೆ ಶಿಲಾಬಾಲೆ ನಿಬ್ಬೆರಗು ಮಾತಿಲ್ಲವೇ, ಕಟ್ಟ ಕಡೆ ನೋಟದಿರಿತ ಹಿತ ಸೋತ ಮೇಲೂ ಹಂಬಲವೇ, ನೆಟ್ಟನದುರು ಕೀಳಲೊಲ್ಲದ ಸೂಜಿಗಲ್ಲು ಪುಟ್ಟ ಲೋಕವೇ. ಉಟ್ಟದಟ್ಟಿಯ ಚೆಲ್ವಿಕೆ ಶಿಲಾಬಾಲೆ ನಿಬ್ಬೆರಗು ಮಾತಿಲ್ಲವೇ, ಕಟ್ಟೆ ಕಡೆ ನೋಟದಿರಿತ ಹಿತ ಸೋತ ಮೇಲೂ ಹಂಬಲವೇ, ನೆಟ್ಟನದುರು ಕೀಳಲೊಲ್ಲದ ಸೂಜಿಗಲ್ಲು ಪುಟ್ಟ ಲೋಕವೇ. ಪುಟ್ಟ ಲೋಕವೇ. ಪ್ರಿಯಳೇ ನಿನ್ನನ್ನು ನೋಡುತ್ತಲಿರಲು ಕಾಳಿದಾಸನಾಗುವೆ, ಮಾಯಾಲೋಕದಲ್ಲಿ ವಿಹರಿಸೋ ಯೌವನಿಗನಾಗುವೆ, ಭಯ ಬಿಗುಮಾನ ಗಳಿಸಿ ತೋಳಿಗೆ ರೆಕ್ಕೆ ಹಚ್ಚಿ ಹಾರುವೆ.
ಕನಸ ನೆಣೆವ ಕಸುವು ಹೂಬನದ ನಡುವೆ ಚಲುವ ಹೂವೆ, ಕನವರಿಸುವಂಬಲ ಬಿಗಿದು ಮುದವೆದೆ ಬಟ್ಟಲಿಡಿದಿರುವೆ. ಕನಕಾಂಗಿ ಕವಿತೆ ಸಾರವಾಗಿ ಸ್ವರವಾಗಿ ಜೊತೆಯಲಿರುವೆ. ಕನಸ ನೆಣೆವ ಕಸುವು ಹೂಬನದ ನಡುವೆ ಚೆಲುವ ಹೂವೆ, ಕನವರಿಸುವಂಬಲ ಬಿಗಿದು ಮುದವೆದೆಗೆ ಬಟ್ಟಲಿಡಿದಿರುವೆ. ಕನಕಾಂಗಿ ಕವಿತೆ ಸಾರವಾಗಿ ಸ್ವರವಾಗಿ ಜೊತೆಯಲಿರುವೆ. ಕನಕಾಂಗಿ ಕವಿತೆ ಸಾರವಾಗಿ ಜೊತೆಯಲಿರುವೆ. ಮೊಗೆದರೂ ನಗೆ ಮಧು ಸವಿಗಲ್ಲ ಜೇನ್ತುಟಿ ಮೋಹವೇ, ನೊಗಬಾರವ ಮರೆಸಿದೆ ನಿನ್ನ ಹಿಂಬಾಲಿಸಿ ಇಂದು ಒಲವೇ. ಸೊಗದೈಸಿರಿಯ ಚಿತ್ರ ಎದೆಗೆ ಬಿಡಿಸಿ ತುಂಟನಗೆ ಕೊಲ್ಲುವೆ. ಮೊಗೆದರೂ ನಗೆ ಮಧು ಸವಿಗಲ್ಲ ಜೇನ್ತುಟಿ ಮೋಹವೇ, ನೊಗಭಾರವ ಮರೆಸಿದೆ ನಿನ್ನ ಹಿಂಬಾಲಿಸಿ ಇದು ಒಲವೇ. ಸೊಗದೈಸಿರಿಯ ಚಿತ್ರ ಎದೆಗೆ ಬಿಡಿಸಿ ತುಂಟನಗೆ ಕೊಲ್ಲುವೆ, ತುಂಟನಗೆ ಕೊಲ್ಲುವೆ. ಪ್ರಿಯಳೆ ನಿನ್ನನ್ನು ನೋಡುತ್ತಲಿರಲು ಕಾಳಿದಾಸನಾಗುವೆ, ಮಾಯಾಲೋಕದಲ್ಲಿ ವಿಹರಿಸೋ ಯೌವನಿಗನಾಗುವೆ. ಭಯ ಬಿಗುಮಾನ ಗಳಿಸಿ ತೋಳಿಗೆ ರೆಕ್ಕೆ ಹಚ್ಚಿ ಹಾರುವೆ. ನಮಸ್ಕಾರ.